Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು panipuri challenge ಮಾಡ್ತಾ ಇದ್ದೀವಿ. ಸೊ ನೋಡಿ, panipuri ಪಾನಿಪುರಿಗಳೆಲ್ಲ ರೆಡಿ ಆಗಿದ್ದಾವೆ. panipuri challenge ಇವತ್ತು.
ಆ್ಯಕ್ಚುಲಾಗಿ panipuri ಬರಲ್ಲ, ಗೋಲ್ಗಪ್ಪ ಅಂತ ಬರುತ್ತೆ.
ಇರ್ಲಿ, ನಾವು panipuri ಅಂತಾನೆ ಹೇಳೋದು, ಗೋಲ್ಗಪ್ಪ ಅಂತೆ. ನೋಡಿ, ಪಾನಿ ಎಲ್ಲ ರೆಡಿ ಆಗಿದೆ, ಪುರಿಗಳೆಲ್ಲ ಇದ್ದಾವೆ. ಯಾರೆಷ್ಟು ಜಾಸ್ತಿ ತಿಂತಾರೆ ಅನ್ನೋದು, ಯಾರು ಜಾಸ್ತಿ ತಿಂತಾರೋ ಅವ್ರು ವಿನ್ನು, ಆಯ್ತಾ?
ಹ್ಞೂ
ಅಂದ್ರೆ ನಾವೇ ಕೌಂಟ್ ಮಾಡ್ಕೊಬೇಕು ಕರೆಕ್ಟಾಗಿ, ಅವಾಗ ಗೊತ್ತಾಗುತ್ತೆ. ಸುಳ್ಳುಗಳು ಹೇಳ್ಬಾರ್ದು.
ಒಂದು ಎರಡು ಮೂರು ಐದು ಏಳು ಒಂಬತ್ತು
ಹಂಗೆಲ್ಲ ಇಲ್ಲಪ್ಪ, ಮೋಸ ಮಾಡಬಾರ್ದು. ಕ್ಲೀನಾಗಿ ಅಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ, ಎಷ್ಟೆಷ್ಟು ತಿಂತಾ ಇರ್ತೀವೋ ಅದು ರೆಕಾರ್ಡ್ ಆಗುತ್ತೆ.
ಮೀಟ್ ಮಾಡಿದ್ರೆ
ನೋಡಿ, ಸೊ ಇಷ್ಟು ಪುರಿಗಳಿದಾವೆ. ಒಂದು ಎಷ್ಟು ಪುರಿಗಳಿದಾವೆ?
ಹದಿಮೂರಿದೆ,
ಮೂರು.
ಇಪ್ಪತ್ತು, ಇಪ್ಪತ್ತೊಂದು.
ಹ್ಮ್ ಇಪ್ಪತ್ತೊಂದಿದಾವೆ. ಎಷ್ಟು ತಿನ್ನಕ್ಕಾಗಲ್ಲ, ಮಧ್ಯಾಹ್ನ ಊಟ ಬೇರೆ ಮಾಡಿದೀವಿ, ಹಣ್ಣು ಬೇರೆ ತಿಂದಿದ್ದೀವಿ. ಎಷ್ಟಾಗುತ್ತೋ ಅಷ್ಟು. ನಾನಂತೂ ನನ್ನ ಕೈಲಿ ಇಷ್ಟು ತಿನ್ನಕ್ಕಾಗಲ್ಲ. ನೋಡೋಣ. ಆಲ್ the best ರೀ.
ಹ್ಞೂ same to.
Okay friends, ಇವಾಗ ಸ್ಟಾರ್ಟ್ ಮಾಡೋಣ. ಯಾರು ಜಾಸ್ತಿ panipuri ತಿಂತಾರೆ ಅನ್ನೋದು ಈ challenge.
No time limit.
No time limit. Okay, so ಕಾಣಿಸ್ತದಲ್ಲ?
ಈಗ maybe
ಹ್ಮ್ ಕಾಣ್ತಾ ಇದೆ. ಗೇಮ್ ಸ್ಟಾರ್ಟ್ ನಾವು. Start.
one.
One
No time limit.
Two three.
ನೆಗಡಿಗೆ.
ಎಲ್ಲ ಚಿಕ್ಕ ಚಿಕ್ಕ ತಿಂತಾ ಇದ್ದೀರಾ? ಎಲ್ಲ ಚಿಕ್ಕ ಚಿಕ್ಕ ತಿಂತಾ ಇದ್ದಾರ. ತ್ರೀ ಆಯ್ತು.
ಒಂದು ಫೋರ್.
ಹಾ ನಿಜ?
ಹ್ಞೂ
ನನ್ ತ್ರೀ ಆಗಿದ್ದಾಳೆ, ನಂದು ಫೋರ್. ಎಷ್ಟಂದ?
ನಾನು ಎಂದು ಕೌಂಟ್ ಮಾಡ್ತಿಲ್ಲ, ನಾನು ಮಾಡ್ಕೊಂಡೆ.
ನಂದು ಫೋರ್ ಆಗಿದೆ.
ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಬಾಯ್ ಇಷ್ಟಿದೆ ಇಷ್ಟಿದೆ. ಎಷ್ಟಾಯ್ತು? ನಂದು ಏಟು. ಹ್ಮ್ ಏನ?
ನಾನೇ ವಿನ್ ಆಗ್ತೀನಿ.
ಹ್ಞೂ ನೀನೇ. ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ, ನೀರು ಇಟ್ಕೊಂಡಿಲ್ಲ ಕುಡಿಯೋಕ್ಕೆ. ಹ್ಞೂ
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್, ಫಿಕ್ಸ್ ಆಯಿತು.
ಹ್ಞೂ
ಸೋತೋದ್ರು ಸೋತೋದ್ರಿ. ಸೊ ನಾನೇ ವಿನ್ ಆಗಿದ್ದೀನಿ. ನೀರು ಬೇಕಾ?
ಹ್ಞೂ
ಫ್ರೆಂಡ್ಸ್, ಇವಾಗ ತಾನೇ panipuri ಎಲ್ಲ ತಿಂದು ಖಾಲಿ ಮಾಡಿದ್ದೀವಿ. ಸೊ ನೋಡಿದ್ರಲ್ಲ ನಮ್ಮ panipuri challenge ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ಯಾರು ವಿನ್ ಆದರು ಯಾರು ಸೋತಿದ್ರು ಅಂತ ಗೊತ್ತಾಗಿರ್ಬೋದು. ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ. ಸೊ ನೀವೆಷ್ಟು ತಿಂದ್ರಿ?
ನೈನ್.
ನಾನು ಎಷ್ಟು ತಿಂದೆ? ಟ್ವೆಲ್. ಸೊ ನಾನು ಟ್ವೆಲ್ ತಿಂದಿದ್ದೀನಿ. ಲಾಸ್ಟಲ್ಲಿ ಎರಡು ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಸರಿ ತಿನ್ಬಿಡೋಣ ಅಂತ ನಾನು ಎರಡು ತಿಂದೆ. ಸೊ ಯಾರು ವಿನ್ನು?
ನಾನೇ.
<laughs> ನಾನು ವಿನ್ನು ಫ್ರೆಂಡ್ಸ್, ನಾನು ವಿನ್ನು.
ಹ್ಞೂ
ನನ್ನ ಹಸ್ಬೆಂಡ್ ಅವರು ಸೆಕೆಂಡ್ ಬಂದಿದ್ದಾರೆ.
ಹ್ಞೂ ಉಳ್ದಿರೋ ಪೂರಿಗಳನ್ನೆಲ್ಲ ನಿಂಗೆ ಕೊಡೋಣ ಗಿಫ್ಟಾಗಿ.
ಇವಾಗ ನಾನು ವಿನ್ ಆಗಿದ್ದೀನಿ, ಗೆದ್ದಿರೋ ಖುಷಿಗೆ ನನಗೇನಾದರೂ ಕೊಡಿಸ್ಕೊಡ್ಬೇಕು ನೀವು.
ಹ್ಞೂ ಏನು?
ಕೊಡಿಸ್ಕೊಡಿ. ಏನು ಕೊಡಿಸ್ಕೊಡ್ತೀರಾ?
panipuri.
ಅಮ್ಮ ಬೇಡಪ್ಪ, ಇನ್ನು ಸಾಕು ನನಗೆ panipuri ಬೇಡ. ಏನಾದರೂ ಕೊಡಿಸ್ಕೊಡ್ಬೇಕು.
ಹ್ಞೂ ಓಕೆ.
ಆಮೇಲೆ ಏನು ಬೇಕೋ ಕೇಳ್ತೀನಿ, ಕೊಡಿಸ್ಕೊಡಿ. ಸೊ ಫ್ರೆಂಡ್ಸ್, ಇಲ್ಲಿಗೆ ನಮ್ಮ panipuri challenge ವಿಡಿಯೋ ಮುಗೀತು. ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone. Bye.